ನಾನು ಖಂಡಿತ ಅದನ್ನ ನಾನು ಶಿಫಾರಸ್ ಮಾಡ್ತೀನಿ.
ಮೇಡಮ್ ಮೇಡಮ್ ಈಗ
ಇನ್ನೊಂದಿಬ್ಬರು ಆದ್ರೆ ಅನುಕೂಲ ಆಗುತ್ತೆ ಅಂತ ಮೇಡಮ್.
ಏನ್ ಗೊತ್ತಾ, ಸರ್ಕಾರ ಅಪಾಯಿಂಟ್ಮೆಂಟ್ ಮಾಡಕ್ಕೆ ರೆಡಿ ಇದ್ದಾರೆ, ಆದ್ರೆ ಸೇರ್ಕೊಳ್ಳೋರಿಲ್ಲ.
ಹ್ಮ್ ರೇಡಿಯಾಲಜಿಸ್ಟ್ಗಳು
ಮೇಡಮ್ ಇರೋ
radiologist,
at least joint venture
madam madam
ಆನೆಸ್ಥೆಟಿಸ್ಟು, ಡಾಕ್ಟರ್ಗಳು.
joint venture ಮೇಲೆ ಮಾಡ್ಬೋದು, ಒಂದು ಎಮ್ ಒ ಯು ಮಾಡ್ಕೊಂಡು
madam
ನಿಮ್ಗೆ ಗೊತ್ತಾ, ನಾನು ಹೆಲ್ತ್ ಕಮಿಷನರು ನಮ್ಗೆ ಯಾವ ಥರ ಹೇಳ್ತಾರೆ ಅಂದರೆ, ಕೆಲವೊಂದ್ಸಲ ಡಾಕ್ಟ್ರ್ ಸಿಗದೆ ಇದ್ದಾಗ ಹೊರಗಡೆ ಇರ್ತಾರೆ, ಜಿಲ್ಲೆಯಲ್ಲಿ ಇರ್ತಾರೆ, ಅವ್ರಿಗೆ ಒನ್ ಡೇ ಬೇಸಿಸಲ್ಲಿ ತಗೊಳ್ಳಿ, ಅವರ್ಸ್ಗೆ ಅವರ್ಸ್ ಆ ಲೆಕ್ಕದಲ್ಲಾರು ತಗೊಳ್ಳಿ, ಒಟ್ಟಿನಲ್ಲಿ ನಮ್ಮ ಪೇಷಂಟ್ಸ್ಗೆ ಡಾಕ್ಟರ್ಸಿಗೆ ಆ ಒಂದು ಫ್ರೀಡಮ್ನು ಸಹ, ಫ್ರೀ ಆಫ್ ಚಾಯ್ಸು ಸಹ ಆ ಒಂದು ಆಸ್ಪತ್ರೆಯ ಅಧಿಕಾರಿಗೆ ಕೊಟ್ಟಿದ್ದಾರೆ.
ಮಾಡ್ಕೋಬೋದಲ್ಲ. ಹ್ಮ್ ಹ್ಮ್
ಆ ಲೆವೆಲ್ವರೆಗೂ ಸರ್ಕಾರ ಹೋಗಿದೆ. ಬಟ್ ಏನಂದ್ರೆ ಸೇರ್ಕೊಳ್ಳೋರೇ ಇಲ್ಲ. ಅದು ಬಹಳ
Madam madam
ಮೇಡಮ್ ಈ
ಅಲ್ಲ, ಇವನ್ನೆಲ್ಲ ಕಡ್ಡಾಯ ಮಾಡಿದ್ರು ಕೂಡ ನೀವು ಗ್ರಾಮೀಣ ಪ್ರದೇಶದಲ್ಲಿ ವೈದ್ಯರ ಸೇವೆ ಕಡ್ಡಾಯ ಅಂತ ಮಾಡಿದ್ರು, ಈ ಥರದ್ದು ಎಲ್ಲ ಕಡ್ಡಾಯ ಸರ್ವಿಸಸ್ಗಳನ್ನ ಡಾಕ್ಟರ್
madam madam
ಕಡ್ಡಾಯ ಒಂದು ವರ್ಷ, ಆಮೇಲೆ ಇಲ್ಲ.
ಮಾಡ್ಬೇಕಲ್ಲ. ಹ್ಮ್ ಅಲ್ಲ ಮೇಡಮ್,
madam
ಅವ್ರು ಅವ್ರಿಗೆ ಅದಕ್ಕೂ ಇರುತ್ತಲ್ಲ, ನಾವು ಹಂಗೆ ಹೇಳಕ್ ಆಗೋದಿಲ್ಲ ಅಲ್ವಾ?
ಪಾಲಿಸಿ ಕೈ ತೆಗಿ. ಅಲ್ಲ, ಈಗ ದುಡ್ಡು ಇದ್ದವನು ಒಂದ್ ಸಾವಿರ
madam
ಮೇಡಮ್
ಕೊಟ್ಟು ಸ್ಕ್ಯಾನ್ ಮಾಡಿಸ್ಕೊತಾರೆ, ಮತ್ತೆ ಉಳಿದವರು ನಾವು ಏನ್ ಮಾಡ್ಬೇಕು?
ಅಲ್ಲ, ಅದನ್ನ ಇದನ್ನ ಈ ಪ್ರಶ್ನೆ ನೀವು ನನಗೆ ಕೇಳಬಾರ್ದು.
madam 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 K M
ಅದ
madam ಈಗ
F K M F ಅಲ್ಲಿ ಕೆ ಎಂ ಎಫ್ ಅಲ್ಲಿ ಕೆ ಎಂ ಎಫ್ ಅಧ್ಯಕ್ಷರ ವಿರುದ್ಧನೇ ಅಲ್ಲಿನ ಮಹಿಳಾ ಸಿಬ್ಬಂದಿಗಳು ಒಂದು ಪತ್ರ ಬರೆದಿದ್ದಾರೆ. ಅದು ಕೂಡ ಮಾಧ್ಯಮಗಳಿಗೆ ಇವತ್ತು ವೈರಲ್ ಆಗಿ ಸುದ್ದಿ ಕೂಡ ಆಯಿತು ಬೆಳಗ್ಗೆ.
ನೀವು ಬಂದಿರೋ ವೈರಲ್ ಆಗೈತೆ ಇವತ್ತು.
ಏನಂದ್ರೆ ಅಲ್ಲಿ ಭೇಟಿ ನೀಡ್ತೀರಾ? ಯಾಕಂದ್ರೆ ಮ- ಅಧ್ಯಕ್ಷರೇ ಮಹಿಳಾ ಸಿಬ್ಬಂದಿಗಳು ಕಿರುಕುಳ ಕೊಡ್ತಾ ಇದ್ದಾರೆ, ಅವಾಚ್ಯ ಪದಗಳನ್ನ ನಿಂದಿಸ್ತಾ ಇದ್ದಾರೆ ಅನ್ನೋ ಒಂದು ಪತ್ರನೂ ಕೂಡ ಬರ್ದಿದ್ದಾರೆ ಬೆಳಗ್ಗೆ ಹೊತ್ತು.
ಮಹಾಮಂಡಳಕ್ಕೆ ಬರ್ತಿದ್ದಾರೆ ಬೆಂಗಳೂರು.
ಧಾರವಾಡ ಹಾಲುಕೂಟದಿಂದ ಪ್ರತ್ಯೇಕವಾದ ಬಳಿಕವಾಗಿ ಈವರೆಗೂ ಕೂಡ ನಮಗೆ ಮುಂಬಡ್ತಿ ಕೊಟ್ಟಿಲ್ಲ.
ಅದ್ರ ಬಗ್ಗೆ ಏನಾದ್ರು ವಿಸಿಟ್ ಮಾಡ್ತೀರಾ?
ಕಾಯಂ ಸಿಬ್ಬಂದಿಗಳು ಹೆಂಗಿದ್ರು ಕೂಡ ನಾವು ಕೆಲಸ ಮಾಡ್ತಾ ಇದ್ವಿ. ಆದ್ರೆ ನಮಗೆ ಅಶ್ಲೀಲವಾಗಿ ಬ ಪದ ಬಳಕೆ ಆಗಿರ್ಬೋದು ಮತ್ತೆ ಬೇರೆ ಬೇರೆ ರೀತಿಯಾದ ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಅಂತೇಳಿ ಮಹಾಮಂಡಳಿಗೆ
ನೀವು ಬಂದಿರಿ ಅನ್ನೋದಕ್ಕೋಸ್ಕರ ಪತ್ರ ವೈರಲ್ ಆಗಿದೆ
ಇವತ್ತೇ ಪತ್ರ
ಪತ್ರ ಬರೆದಿದ್ದಾರೆ ಎಲ್ಲಾ ಮಹಿಳಾ
ಮಾಧ್ಯಮಕ್ಕೆ.
ವೈರಲ್ ಆಗಿದೆ ಮೇಡಮ್.
ಸಿಬ್ಬಂದಿಗಳು ಸೇರಿ.
ನಾನೀಗ ಅದು ಡಿ ಸಿ ಆಫೀಸ್ನಲ್ಲಿ ತಗೊಳ್ತೀನಿ. ಈಗ ರಿವ್ಯೂ ಇದೆಯಲ್ಲ, ಆ ವಿಷಯವನ್ನು ತಗೊಳ್ತೀನಿ ಮೇಡಮ್. ಆ ಲೆಟರ್ ತಗೊಂಡು
ಮೇಡಮ್, ಧರ್ಮ ಧರ್ಮಸ್ಥಳ ಪ್ರಕರಣದಲ್ಲಿ ಕೂಡ ತಾವು
ಆಮೇಲೆ ಸಾದ್ವಾರ ಸ್ವಾಧಾರದದ್ದು,
ಮೇಡಮ್, ಧರ್ಮಸ್ಥಳ ಪ್ರಕರಣದಲ್ಲಿ ಕೂಡ ಅಲ್ಲಿ ಮಹಿಳೆಯರ ಶವಗಳು ಹೂತಿಟ್ಟಿದ್ದಾರೆ ಅನ್ನೋದ್ರಲ್ಲಿ ತಾವು ಕೂಡ ಒಂದು ಎಸ್ ಐ ಟಿಗೆ ಪತ್ರವನ್ನು ಬರೆದ್ರಿ, ರಚನೆ ಮಾಡಿ ಅಂತೇಳಿ. ಅದು ಒಳ್ಳೇದು, ಪತ್ರ ಬರೆದ್ರ ನಂತರ ಎಸ್ ಐ ಟಿ ರಚನೆ ಆಯಿತು. ಆದ್ರೆ ಈ ಬಳಿಕವಾಗಿ ಅಲ್ಲಿ ಆಗ್ತಾ ಇರ್ತಕ್ಕಂಥ ಸಂಘರ್ಷಗಳ ಬೇರೆ. ನಿನ್ನೆ ರಾತ್ರಿ ಆಗಿರ್ತಕ್ಕಂಥ ಒಂದು ಘಟನೆ ಅಂತ ಹೇಳಿದ್ರೆ ಅಲ್ಲಿ ಸ್ಥಳೀಯರಲ್ಲಿ ಸಂಘರ್ಷಕ್ಕೆ ಕಾರಣ ಆಗಿದೆ.
ಅದಕ್ಕೆ ನಾನೇನು ಉತ್ತರ ಕೊಡೋಕ್ಕಾಗತ್ತೆ ಹೇಳಿ? ತನಿಖೆಗೆ ಎಲ್ಲರೂ ಸಹಕಾರ ಮಾಡಬೇಕು ಅಂತ ಮಾತ್ರ ಹೇಳಬಲ್ಲೆ. ಅಲ್ಲಿ ಲೋಕಲೈಟ್ಸು ವಿರುದ್ಧ ಯೂಟ್ಯೂಬರ್ಸು ಜಗಳ ನಾನು ಏನು ಹೇಳೋಕ್ಕಾಗತ್ತೆ?
ಅಲ್ಲಲ್ಲ, ಪೀಸ್ಫುಲ್.
ಅದು ಅಲ್ಲ, ನಾನು ಹೇಳೋದು ಎಲ್ಲರಿಗೂ ಇಷ್ಟೇ, ತನಿಖೆಗೆ ಎಲ್ಲರೂ ಸಹಕರಿಸ್ಬೇಕು. ಅಲ್ಲಿ ಏನು ಸತ್ಯ ಅಸತ್ಯವ, ಸತ್ಯ ಇದ್ರೆ ನ್ಯಾಯ ಸಿಗತ್ತೆ, ಅಸತ್ಯ ಇದ್ರೆ ಅವರು ಇನ್ನೋಸೆಂಟ್ ಆಗಿ ಪ್ರೂವ್ ಆಗ್ತಾರೆ. ಸೊ ಎಲ್ಲರೂ ಯಾಕೆ ಈ ಥರ ಒಡೆದಾಡ್ಕೊಂಡು ಬಡ್ದಾಡ್ಕೊಂಡು ಒಂದು ತಪ್ಪು ಸಂದೇಶವನ್ನ ಕಳಿಸೋ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಪೇಷನ್ಸ್ ಇರಬೇಕು, ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು ಅನ್ನೋದಷ್ಟೇ ನಾನು ಹೇಳಕ್ ಇಷ್ಟಪಡ್ತೇನೆ.
ಮೇಡಮ್ ನೀವು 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 ಬಂದ ದಿನ ಮಾತ್ರ ಅಚ್ಚುಕಟ್ಟಾಗಿ ನಿರ್ವಹಣೆ ಆಗುತ್ತೆ.
Thank you.
ನೀವು ಬಂದ ದಿನ ಮಾತ್ರ ಅಚ್ಚುಕಟ್ಟಾಗಿ, ಇವತ್ತು ಎಲ್ಲವೂ ಅಚ್ಚುಕಟ್ಟಾಗಿ ನಿರ್ವಹಣೆ ಇದೆ. ಸಾಕಷ್ಟು ಇಲ್ಲಿ ವೈದ್ಯರು ಸರ್ ಖಾಸಗಿ ಆಸ್ಪತ್ರೆಗೆ ಮಾತ್ರ, ಖಾಸಗಿ ಆಸ್ಪತ್ರೆಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾರೆ ಹೊರತು ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಿಯಾಗಿ ಯಾವ ಡಾಕ್ಟರ್ಗಳು ಕೆಲಸ ಮಾಡೋಲ್ಲ ಮೇಡಮ್. ಇದ್ರ
ಬ್ರದರ್, ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಇಲ್ಲಿ ಎಲ್ಲ ಒಂದು ಒಂದು ಇಪ್ಪತ್ತ್ ಮೂವತ್ ಅಲ್ಲ ಅಲ್ಲ ಇಲ್ಲ ಇಲ್ಲ ಆಗಲ್ಲ ಬ್ರದರ್, ಆಗಲ್ಲ ಬ್ರದರ್.
ಈ ಈ ದಿನ ಸಿಗುತ್ತೆ ಮೇಡಮ್, ಈ ದಿನ ಸಿಗುತ್ತೆ ಮೇಡಮ್. ಈ ದಿನ ನೀವು ಬಂದಿದ್ದೀರಿ, ಬಹಳ ಖುಷಿ ವಿಚಾರ, ಬದಲಾವಣೆ ಸಿಗುತ್ತೆ, ಎಲ್ಲವೂ ಸಿ- ಇಲ್ಲ ಮೇಡಮ್, ಖಂಡಿತ.
ಒಂದ್ ನಿಮಿಷ ನನ್ ಮಾತು ಕೇಳಿ.
ಎಸ್
ಈಗ ನಾವು ಆಚೆ ನಿಂತಿರೋ ಯಾರೋ ಒಬ್ರು ಪೇಷಂಟ್ಗೆ ನಾನು ಗೊತ್ತಿಲ್ಲ, ಆಯ್ತಾ?
ಏ ಅಣ್ಣ, ಮೊಬೈಲ.
ಯಾರಾದ್ರೂ ಒಂದು ನೆಗೆಟಿವ್ ನಾವು ಹೇಳ್ಬೋದಾಗಿತ್ತು, ಆಯ್ತಾ? ಎಲ್ಲೂ ನಾನು ಕೇಳ್ಪಡ್ಲಿಲ್ಲ. ಆ ಥರ ಏನಾದರೂ ವಿಷಯ ಇದ್ರೆ ನನಗೆ ಹೇಳಿ. ಈಗ ನಾನು ಡಿ ಡಿ ಸಿ ಅವರ ರಿವ್ಯೂ ಮೀಟಿಂಗ್ ತಗೊಳ್ತೀನಲ್ಲ, ಆ ಥರ ಏನಾದರೂ ಇದ್ರೆ ನಾನು ಖಂಡಿತ ಡಿ ಎಚ್ ಅವರು ಮತ್ತು ಡಿ ಸಿ ಅವ್ರ ಗಮನಕ್ಕೆ ತಂದು ಸರಿಪಡಿಸುವಂತ ಇದರಲ್ಲಿ ನಾನು ಒಂದು ಪತ್ರವನ್ನ ಬರೆದು ಅದನ್ನು ಕರೆಕ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಎಸ್.
Thank you.
ಸರ್ಕಳ್ರಣ್ಣ.